ಸರ್, ನನ್ನ ಹೆಸರು ಚಾಣಕ್ಯ ಅಂತ. ನಾನು ಕೂಡ ಈ ಒಂದು ಸ್ಪರ್ಧಾ
ಹೆಚ್ಚೆಚ್ಚು ಜಾಬ್ಗಳು ಆದಷ್ಟು ಬೇಗ ಕರೆದಷ್ಟು ಒಂದು ಸ್ಲಾಟ್ ಕ್ಲಿಯರ್ ಆಗ್ತಾ ಹೋಗುತ್ತೆ. ಇಲ್ಲೆಲ್ಲ ಬಹಳಷ್ಟು ಜನ ಸೀನಿಯರ್ಸ್ ಇದ್ದೀರಿ, 3-4 ವರ್ಷದಿಂದ ಓದ್ತಿರೋರು ಇದ್ದೀರಿ. ಅವು ಕ್ಲಿಯರ್ ಆಗ್ತಾ ಆಗ್ತಾ ಹೋದ್ರೆ ನೆಕ್ಸ್ಟ್ ಬರೆಯುವಂತವ್ರಿಗೂ ಇದಾಗುತ್ತೆ. ಹಂಗಾಗಿ ಈಗ ನೋಡಿ, ಇಲ್ಲಿ ರಸ್ತೆ ಮೇಲೆ ಕುತ್ಕೊಂಡು ಪ್ರತಿಭಟನೆ ಮಾಡ್ತಿರೋರು ಯಾರು ಕರೋಡ್ಪತಿ ಮಕ್ಕಳಲ್ಲ, ಯಾರು ದೊಡ್ಡ ದೊಡ್ಡ ಆಫೀಸರ್ಸ್ ಬಿಸ್ನೆಸ್ ಮ್ಯಾನ್ ಮಕ್ಕಳಲ್ಲ. ಹಂಗಾಗಿ ಈಗ ನಿಮಗೆ ಒಂದೊಂದು ದಿನ ಕಳೀಲಿಕ್ಕೂ ಇಲ್ಲಿ ಖರ್ಚು ವೆಚ್ಚ ಏನಾಗುತ್ತೆ ಅದನ್ನ ಬೇರ್ ಮಾಡ್ಲಿಕ್ಕೆ ನಿಮ್ ಪೋಷಕರೆಲ್ಲ ಬಹಳಷ್ಟು ಸಮಸ್ಯೆ ಪಡ್ತಿರ್ತಾರೆ. ನಾನು ಅವಾಗ್ಲೇ ಹೇಳಿದ ಉದ್ದೇಶ ಏನಂದ್ರೆ, ಯಾರೋ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ಅವ್ರ ತಂದೆ ತಾಯಿಗಳ ಹತ್ರ ಹೋಗಿ ನೀವು ಕೇಳಿ, ಓದೇ ಬೇಕಿರ್ಲಿಲ್ಲ, ನಮ್ ಕೈಲಾದ ಸಮಸ್ಯೆ ನಾವು ಪರಿಹಾರ ಮಾಡುವಂತ ಕೆಲಸ ಮಾಡೋಣ. ಅದು ಬಿಟ್ಟು ಇಲ್ಲೆಲ್ಲರೂ ಪ್ರತಿಜ್ಞೆ ಮಾಡ್ಬೇಕು, ಯಾವುದೇ ಕಾರಣಕ್ಕೂ ನಾವು ದುಡುಕಿನ ನಿರ್ಧಾರ ತಗೊಳಲ್ಲ ಅಂತ. ಸತ್ಯವನ್ನ ಇದೆಲ್ಲ ಬೇಡ ಕಣ, ನಾಟಕ ಎಲ್ಲ ಕೈ ಹಿಂಗತಿ ಐತಿ. ಈಗ ಮನೆಯಲ್ಲಿ.
ಇದು ವಯೋಮಿತಿ ಸಡಿಲಿಕೆ ಮಾಡಿದ್ರು.
ಅಲ್ಲ, ಚರ್ಚೆ ಮಾಡಿದ್ದೇವೆ.
ಡಿಮ್ಯಾಂಡ್ ಇತ್ತ ಅದು?
ಬೇರೆ ಬೇರೆ ರಾಜ್ಯದಲ್ಲಿ ಏನಿದೆ ಅಂತ ಹೇಳಿ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಭಾರಿ ಡಿಮ್ಯಾಂಡ್ ಇದೆ. ಯಾಕೆಂದ್ರೆ ರೆಕ್ರೂಟ್ಮೆಂಟ್ ಕೂಡ ಕಳೆದ ಸುಮಾರು ವರ್ಷಗಳಿಂದ ರೆಕ್ರೂಟ್ಮೆಂಟ್ ಕಾನ್ಸ್ಟೇಬಲ್ಗೆ ಆಗಿಲ್ಲ. ಹಾಗಾಗಿ ನಾವು ಅದಕ್ಕೆ ಒಂದೆರಡು ಮೂರು ವರ್ಷ ನಮಗೆ ಹೆಚ್ಚು ಮಾಡಿಕೊಡಿ ಅಂತ ಹೇಳಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಬಹಳ ಜನ ಯಂಗ್ಸ್ಟರ್ಸು ಅವರೆಲ್ಲ ಬಂದು ನನ್ನನ್ನು ಭೇಟಿ ಮಾಡಿದ್ರು, ಅನೇಕ ಸಂದರ್ಭದಲ್ಲಿ ಭೇಟಿ ಮಾಡಿದ್ದಾರೆ. ನಮ್ಮ DG ಅವರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ, ಅದನ್ನೆಲ್ಲ ಬೇರೆ ರಾಜ್ಯದಲ್ಲಿ ಏನೇನಿದೆ, ಎಷ್ಟು ವರ್ಷ ಇದೆ ಆ ವಯೋಮಿತಿಗಳು, ಅದನ್ನೆಲ್ಲ ಪರಿಶೀಲನೆ ಮಾಡಿ ಪ್ರಸ್ತಾವನೆಗಳು ಕಳಿಸಿ ಸರ್ಕಾರಕ್ಕೆ ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ. ಬಂದ ಮೇಲೆ ಅದನ್ನ ಕ್ರಮ ತಗೊಳ್ತೀವಿ.
ಈ ಕಪಲ್ ಟ್ರಾನ್ಸ್ಫರ್ಗೂ ಏನೋ ಡೈರೆಕ್ಷನ್ಸ್ ಕೊಟ್ಟಿದ್ರು ಸರ್?
ಅದು ಇದೆಯಲ್ಲ, already there is a provision, order ಇದೆ, ಗೌರ್ಮೆಂಟ್ ಆರ್ಡರ್ ಇದೆ. Thank you.